ಡಾಲಿ Dhananjaya ಅವರ ಮದುವೆಗೆ ಡಿಬಾಸ್ ಅವರು ಬರೋಕ್ಕೆ ಸಾಧ್ಯವಾಗಿಲ್ಲ. ಸೊ ಹೀಗಾಗಿ ಡಿಬಾಸ್ ಅವರು Dhananjaya ಅವರಿಗೆ ಕಾಲ್ ಮಾಡಿ ಬೆಸ್ಟ್ ವಿಶಸ್ನ ತಿಳಿಸಿದ್ದಾರೆ, ಮೆಚ್ಚುಗೆ ಮಾತನ್ನು ಕೂಡ ತಿಳಿಸಿದ್ದಾರೆ. ಸೊ ಹೌದು, ಡಿಬಾಸ್ ಅವರು ಕೂಡ ಕಾಲ್ ಮಾಡಿದ ತಕ್ಷಣ Dhananjaya ಅವರಿಗೆ ಖುಷಿಯಾಗುತ್ತೆ. ಅಲ್ಲದೆ ಇವತ್ತು ಡಿಬಾಸ್ ಅವರ ಹುಟ್ಟುಹಬ್ಬ ಶುಭಾಶಯಗಳನ್ನು ಕೂಡ ತಿಳಿಸ್ತಾರೆ Dhananjaya ಅವರು. Dhananjaya ಅವರ ಒಂದು ಮದುವೆ ಸಂಭ್ರಮ ತುಂಬಾ ಜೋರಾಗಿ ಗ್ರ್ಯಾಂಡ್ ಆಗಿ ಒಂದು ಅದ್ಭುತವಾದಂತಹ ಫಂಕ್ಷನ್ ಕೂಡ ನಡೆದಿದೆ. ಯಾಕೆಂದ್ರೆ ಡಿಬಾಸ್ ಅವರು ಕೂಡ ಬರಬೇಕಾಗಿತ್ತು, ಬಟ್ ಅವ್ರು ಬರೋಕ್ಕೆ ಸಾಧ್ಯ ಆಗಲಿಲ್ಲ. ಕಾಲ್ ಮಾಡೋ ಮೂಲಕ ಬೆಸ್ಟ್ ವಿಶಸ್ ತಿಳಿಸಿದ್ದಾರೆ. ಮೈಸೂರಿನಲ್ಲಿ ಅದ್ದೂರಾಗಿರುವಂತಹ ಸೆಟ್ನಲ್ಲಿಯೇ ಡಿಬಾಸ್ ಅವರ ಅವರು ಬರಲಿಲ್ಲ, ಬಟ್ Dhananjaya ಅವರು ಮದುವೆ ಆಗಿದ್ದಾರೆ. ಬಹಳಷ್ಟು ಚೆನ್ನಾಗಿಯೂ ಕೂಡ ಒಂದು ಮದುವೆಯ ಸಂಭ್ರಮ ನಡೀತು. ಸಾಕಷ್ಟು ಸ್ಟಾರ್ಸ್ಗಳು, ಸೆಲೆಬ್ರಿಟೀಸ್ಗಳು ಕೂಡ ಬಂದು ಕುಟುಂಬಸ್ಥರು ಕೂಡ ಅಷ್ಟೇ ನವ ಜೋಡಿಗೆ ಶುಭಾಶಯಗಳನ್ನು ತಿಳಿಸಿದ್ದಾರೆ. ಧನ್ಯತಾ ಮತ್ತೆ Dhananjaya ಅವರ ಮದುವೆ ಗ್ರ್ಯಾಂಡ್ ಆಗಿ ನಡೀತು. ಫ್ಯಾನ್ಸ್ಗಳಿಗೂ ಕೂಡ ಊಟದ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಮೈಸೂರಿನ ಪ್ಯಾಲೇಸ್ ಗ್ರೌಂಡ್ಸ್ ಕಂಪ್ಲೀಟ್ ಆಗಿ ಸಖತ್ತಾಗಿ ಮಿಂಚಿದ್ದಾರೆ ಅಂತ ಹೇಳ್ಬೋದು. ಎರಡು ರೀತಿಯಲ್ಲಿ ವಿಭಿನ್ನವಾದಂತಹ ದೊಡ್ಡದಾಗಿರುವಂತಹ ಸೆಟ್ ಅನ್ನು ಹಾಕಿರ್ತಾರೆ. ಕಾಸ್ಟ್ಯೂಮ್ನಲ್ಲಿ ಸೂಪರ್ ಆಗಿ ಕಂಗೊಳಿಸಿದ್ದಾರೆ. ಮದುವೆಯ ಶಾಸ್ತ್ರ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ನಡೀತು. ಡಿಬಾಸ್ ಅವರು ಕೂಡ ಕರೆ ಮಾಡಿದ್ದಕ್ಕೆ ತುಂಬಾನೇ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ Dhananjaya ಅವರು. Dhananjaya ಅವರ ಒಂದು ಜೋಡಿಯಾಗಿದೆ. ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅತ್ಯುತ್ತಮವಾದಂತಹ ಫ್ರೆಂಡ್ಶಿಪ್ Dhananjaya ಮತ್ತೆ ಡಿಬಾಸ್ Darshan ಅವರದ್ದು. ಸೊ ಹೀಗಾಗಿ ವಿಶ್ ಕೂಡ ಮಾಡಿದ್ದಾರೆ, ಬಹಳಷ್ಟು ಖುಷಿಯಾಗಿದ್ದಾರೆ ಅಂತ ಹೇಳ್ಬೋದು. ಫೆಬ್ರವರಿ ಹದಿನಾರು Dhananjaya ಅವರು ಮದುವೆಯಾಗಿದ್ದಾರೆ. ಮದುವೆಯ ಅದ್ಭುತವಾದಂತಹ ಕ್ಷಣವನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು.